ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಏಳು. ಸಿರಿ ಏಳನೇ ತರಗತಿ ಮುಗಿಸಿದ ನಂತರ ಅವಳ ಜೊತೆ ಹೆಚ್ಚು ಒಡನಾಟ ಬೆಳೆಸ್ಕೊಳ್ಳಿಲ್ಲ ಸೃಜನ್. ಆಗ ಅವನು ಹತ್ತನೇ ತರಗತಿ ಓದ್ತಾ ಇದ್ದ. ತನ್ನ ಸ್ನೇಹಿತರು ಅವಳು ಮತ್ತು ತನ್ನ ಹೆಸರನ್ನ ಸೇರಿಸಿ ಕೂಗಿ ರೇಗಿಸೋದು ಅವನಿಗೆ ಇಷ್ಟ ಇರಲಿಲ್ಲ. ಅದರಲ್ಲೂ ಸಿರಿ ತುಂಬ ಮೃದು ಅಂತ ತಿಳಿದಿದ್ರಿಂದ ಅವಳಿಂದ ಅಂತರ ಕಾಯ್ಕೊಂಡೇ ಬಂದವನಿಗೆ ತನ್ನ ಅಮ್ಮನ ಸೂಕ್ಷ್ಮ ಮಾತುಗಳು ಕೂಡ ಇನ್ನೂ ಅಂತರ ಕಾಯ್ದುಕೊಳ್ಳುವಂತೆ ಮಾಡಿತ್ತು. ಆಗೆಲ್ಲ ಅವಳನ್ನು ಕಂಡಾಗ ಒಂಟಿ ಹುಬ್ಬು ಎತ್ತಿ ಏನು ಅನ್ನುವಂತೆ ಕೇಳ್ತಾ ಇದ್ದ ಅಷ್ಟೆ. ಅವಳು ಕೂಡ ಒಂದು ಸೆಕೆಂಡ್ ಸೃಜನ್ನ ಕಣ್ಣುಗಳನ್ನು ನೋಡಿ ತಲೆ ತಗ್ಸಿದ್ರೆ ಮತ್ತೆ ತಲೆ ಎತ್ತುತ್ತಾ ಇರಲಿಲ್ಲ. ಈಗಲೂ ಸೃಜನನ್ನ ಕಂಡು ಒಂದು ಸೆಕೆಂಡ್ ನೋಡ್ದೋಳು ತಲೆ ತಗ್ಸಿದ್ಲು. ಅವನು ಸಣ್ಣಗೆ ನಕ್ಕು ಹಿಂದಲೆಯನ್ನ ಕೆರ್ಕೊಂಡ. ಮುಂದೆ ಸಿರಿಯ ಅಪ್ಪ ಅಮ್ಮ ಮೊದಲಿಗೆ ಬಂದು ತಮ್ಮ ಮಗಳಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಮುಡಿಸಿ ಆರತಿ ಮಾಡಿದ್ರು. ನಂತರ ಎಲ್ಲ ಮುತ್ತೈದೆಯರು ಬಂದು ಅವಳಿಗೆ ಆರತಿ ಮಾಡಿ ಫೋಟೋ ತೆಗೆಸ್ಕೊತಾ ಇದ್ರು. ಅವಳನ್ನು ಎವೆಯಿಕ್ಕದೆ ನೋಡ್ತಾ ಇದ್ದ ಸೃಜನ್. ಅದೇನೋ ಅವಳನ್ನ ಸೀರೆಯಲ್ಲಿ ನೋಡ್ತಾ ಇದ್ದಾಗ ಅವನ ಮನಸ್ಸಲ್ಲಿ ಹೇಳ್ಕೊಳ್ಳಕ್ಕಾಗದೇ ಇರುವಂತಹ ಭಾವನೆಗಳು ಉಂಟಾಗ್ತಾ ಇದ್ವು. ಚಿಕ್ಕೋನಿದ್ದಾಗಿಂದಾನು ಅವಳನ್ನ ಹೆಂಡತಿ ಅಂತ ಹೇಳ್ತಾ ಇದ್ರೂ ಕೂಡ ಅವನು ಬುದ್ಧಿ ಬಂದಾಗಿಂದ ಅವಳನ್ನ ರೇಗ್ಸೋದು ಅಥವಾ ನೀನು ನನ್ನ ಹೆಂಡತಿ ಅಂತ ಹೇಳೋದನ್ನ ಬಿಟ್ಟಿದ್ದ. ಆದರೆ ಈಗ ಅವನಿಗೇನೋ ಒಂದು ರೀತಿ ಆಗ್ತಾ ಇತ್ತು. ಹಾಗಂತ ಹದಿಹರೆಯದ ವಯಸ್ಸಲ್ಲಿ ಅದಕ್ಕೆ ಪ್ರೀತಿ ಅಂತ ಹೆಸರಿಡೋಕೆ ಅವನ ಮನಸ್ಸು ಹಿಂದೇಟಾಗ್ತಾ ಇತ್ತು. ಆದರೆ ಅರಿಯದ ಭಾವನೆಯಂತೂ ಅವಳ ಮೇಲೆ ಇದ್ದೇ ಇತ್ತು. ಎಲ್ಲ ಶಾಸ್ತ್ರಗಳು ಮುಗಿದ ನಂತರ ಸಿರಿಯನ್ನ ಊಟಕ್ಕೆ ಅಂತ ಕರ್ಕೊಂಡು ಹೋದ್ರು. ಕಾಕತಾಳೀಯ ಅನ್ನುವಂತೆ ಸೃಜನ್ ಪಕ್ಕಾನೆ ಅವಳಿಗೆ ಚೇರ್ ಖಾಲಿ ಇದ್ದಿದ್ರಿಂದ ಧೃತಿಯು ಹೆಚ್ಚು ತಲೆ ಕೆಡಿಸ್ಕೊಳ್ದೆ, ಸಿರಿ ನೀನು ಸೃಜನ್ ಪಕ್ಕಾನೆ ಕೂತು ಊಟ ಮಾಡ್ತಾ ಇರು, ನಾನು ಅಲ್ಲಿ ಹೋಗೋರಿಗೆಲ್ಲ ಅರಿಶಿಣ ಕುಂಕುಮ ಕೊಟ್ಟು ತಾಂಬೂಲ ಕೊಡಬೇಕು ಅಂತ ಹೇಳ್ದೋರು, ಸೃಜಾ ನನ್ನ ಮಗಳ ಕಡೆ ಸ್ವಲ್ಪ ಗಮನ ಕೊಡು ಅಂತ ಹೇಳಿ ಅಲ್ಲಿಂದ ಹೋದರು. ಸಿರಿ ಅವನನ್ನು ಮಾತಾಡ್ಸೋಕೆ ಅದೇಕೋ ಮುಜುಗರ. ಇದಕ್ಕೂ ಮೊದಲೆಲ್ಲ ಸೂಜಿ ಸೂಜಿ ಅಂತ ಅವನ ಹಿಂದೆ ಮುಂದೆ ಸುತ್ತಾಡ್ತಾ ಇದ್ದೋಳು ಈಗ ದೊಡ್ಡೋಳಾದಾಗಿಂದನೂ ಅದೇನೋ ಅವನ ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ಸೋಕೆ ಆಗ್ತಿಲ್ಲ ಅವಳಿಗೆ. ಸಿರಿ ಯಾಕೆ ಏನೂ ಮಾತಾಡ್ತಾ ಇಲ್ಲ ಅಂತ ಮಾಮೂಲಿಯಂತೆ ಕೇಳ್ದ ಸೃಜನ್. ಹಾಂ ಹಾಗೇನಿಲ್ವಲ್ಲ ಅಂತ ಅಂದ್ಲು ಅಷ್ಟೇ ಸಿರಿ. ಸರಿ ಈಗ ಊಟ ಮಾಡು ಅಂತ ಹೇಳ್ದೋನು ಅವನ ಎಲೆಯಲ್ಲಿದ್ದ ಅವಳಿಷ್ಟದ ರುಮಾಲಿ ರೋಟಿಗೆ ಎಣ್ಗಾಯಿ ಪಲ್ಯವನ್ನು ಅದ್ದಿ ಅವಳ ಬಾಯಿ ಬಳಿ ತಂದ. ಅವಳು ಒಮ್ಮೆ ಅವನನ್ನು ನೋಡಿ ಸುಮ್ಮನೆ ಬಾಯಿ ತೆಗೆದ್ಲು. ಅವನು ಕೂಡ ತಿನ್ನಿಸ್ದ.
ತಾನು ಊಟ ಮಾಡ್ತಾ ಮಧ್ಯದಲ್ಲಿ ಸಿರಿಗೂ ಊಟ ಮಾಡಿಸ್ತಾ ಊಟ ಮುಗಿಸ್ದ ಸೃಜನ್. ಆದರೆ ಸಿರಿಗೆ ಈಗಷ್ಟೇ ಹೆಣ್ಣುತನದ ಪರಿಚಯ ಆಗಿದ್ರಿಂದ ಅದೇನೋ ನಾಚಿಕೆ ಅವಳಿಗೆ. ಆದರೂ ತೋರಿಸ್ಕೊಳ್ದೆ ಊಟ ಮುಗಿಸಿ ಎದ್ಲು. ಕೈ ತೊಳೆಯುವಾಗಲೂ ಕೂಡ ಅವಳ ಕೈಗೆ ತಾನೇ ಹ್ಯಾಂಡ್ ವಾಶ್ ಹಾಕ್ತೋನು ಪುಟ್ಟ ಮಕ್ಕಳಿಗೆ ಕೈ ತೊಳೆಸೋ ಹಾಗೆ ಅವನೇ ಕೈ ತೊಳೆಸ್ದ. ಸಿರಿಯ ಮೈಯೆಲ್ಲ ಕರೆಂಟ್ ಹೊಡೆದ ಅನುಭವ ಆಗ್ತಾ ಇತ್ತು. ಸುಜಿ, ನಾನು ಹೋಗಿ ಡ್ರೆಸ್ ಬದಲಿಸಿ ಬರ್ತೀನಿ ಅಂತಂದರೆ, ಹೀಗೆ ಇರು ಸಿರಿ, ಇನ್ನು ಸ್ವಲ್ಪ ಹೊತ್ತು, ಆಮೇಲೆ ನಾನು ಮನೆಗೆ ಹೋಗ್ತೀನಿ ಅಂತ ಅಂದವನ ಕೋರಿಕೆಗೆ ಇಲ್ಲ ಎನ್ನಲಾಗದೆ ಒಪ್ಕೊಂಡ್ಲು ಸಿರಿ. ಸೃಜನ್, ಸಿರಿ, ಲಕ್ಷ್ಮಿ, ಶರ್ವ, ಸಂಪತ್ ಎಲ್ಲರೂ ಒಟ್ಟಾಗಿ ಕೂತು ಅದು ಇದು ಅಂತ ಮಾತು ಹರಟೆ ಮಾಡ್ತಾ ಇದ್ರೆ ಸೃಜನ್ ಮಾತ್ರ ಆಗಾಗ ಕದ್ದು ಸಿರಿಯನ್ನ ನೋಡ್ತಾ ಇದ್ದ. ಎಲ್ಲರೂ ಹೊರಟು ನಿಂತಾಗ ಸೃಜನ್ ಮಾತ್ರ ಸಿರಿಗೆ ಕಣ್ಣಲ್ಲೇ ಹೋಗ್ಬರ್ಲಾ ಅಂತಂದಾಗ ಅವಳು ಕೂಡ ಸಣ್ಣಗೆ ನಕ್ಕು ತಲೆ ಕೆಳಗೆ ಮಾಡಿದ್ಲು. ಸಿರಿ, ನೀನು ಈಗ ಕಾಲೇಜ್ಗೆ ಸೇರಬೇಕು, ಯಾವ ಕಾಲೇಜ್ ಅಂತ ನೀನೇ ನೋಡಿದ್ಯೋ ಅಥವಾ ನಾವೇ ಸೆಲೆಕ್ಟ್ ಮಾಡಬೇಕಾ ಅಂತ ಕೇಳಿದ್ರು ದುಷ್ಯಂತ್. ಪಪ್ಪ, ಲಚ್ಚಿ ಯಾವ ಕಾಲೇಜು ನಾನು ಅದೇ ಕಾಲೇಜು ಅಂತಂದಾಗ ಸೌರಭ್ಗೆ ಕಾಲ್ ಮಾಡಿದ್ರು ದುಷ್ಯಂತ್. ಅವರಿಬ್ಬರು ಮಾತಾಡಿ ಕಾಲ್ ಕಟ್ ಮಾಡಿದ ನಂತರ ಅವಳು ಅವರ ಅಣ್ಣನ ಕಾಲೇಜಂತೆ ಅಂತಂದರು. ಈ ವಿಷಯ ಮೊದಲೇ ತಿಳಿದಿದ್ರಿಂದ ಸಿರಿ ಸಮಾಧಾನದ ನಿಟ್ಟುಸಿರು ಬಿಟ್ಲು. ಸರಿ, ಹಾಗಾದರೆ ನಾಳೆ ನಾವೆಲ್ಲ ಹೋಗಿ ನಿಮ್ಮನ್ನು ಅಡ್ಮಿಷನ್ ಮಾಡಿ ಬರೋದಾ ಅಂದಾಗ ಸಿರಿ ಒಪ್ಕೊಂಡ್ಲು. ಮಾರನೇ ದಿನ ಸೌರಭ್ ಮತ್ತು ಕಾವ್ಯ ಜೊತೆಗೆ ಅವರ ಮಗಳು ಲಕ್ಷ್ಮಿ ಬಂದರೆ ದುಷ್ಯಂತ್ ಮತ್ತು ಧೃತಿ ಜೊತೆಗೆ ಸಿರಿ ಬಂದಿದ್ಲು. ಬೆಂಗಳೂರಿನ ಪ್ರಸಿದ್ಧ ಕಾಲೇಜ್ಗಳಲ್ಲಿ ಅದು ಕೂಡ ಒಂದಾಗಿತ್ತು. ಅವರಿಬ್ಬರಿಗೆ ಕಾಯ್ತಾ ಇದ್ದ ಸೃಜನ್ ಕೂಡ ಲಚ್ಚಿ ಅಂತ ಕರೆದಾಗ ಅಣ್ಣ ಅಂತ ಅವನನ್ನ ತಬ್ಬಿದ್ಲು. ಸಿರಿ ಒಂದು ತಣ್ಣನೆಯ ನೋಟ ಕೊಟ್ಟು ಸುಮ್ಮನಾದ್ಲು. ಬನ್ನಿ ಮಾವ ಅಂತ ದುಷ್ಯಂತ್ಗೆ ಹೇಳಿ ಚಿಕ್ಕು ಅಂತ ಸೌರಭ್ಗೆ ಹೇಳ್ದ ಸೃಜನ್. ಎಲ್ಲರನ್ನ ಪ್ರಿನ್ಸಿಪಲ್ ಕ್ಯಾಬಿನ್ಗೆ ಕರ್ಕೊಂಡು ಹೋದ. ಸೃಜನ್ ಆಗಷ್ಟೇ ಮೊದಲ ವರ್ಷದ ಡಿಗ್ರಿ ಮುಗಿಸಿ ಎರಡನೇ ವರ್ಷದ ಡಿಗ್ರಿಗೆ ಕಾಲಿಟ್ಟಿದ್ದ. ಅದು ಅಲ್ಲದೆ ಅವನು ಕಾಲೇಜಿನ ಯೂನಿಯನ್ ಲೀಡರ್ ಕೂಡ ಆಗಿದ್ದರಿಂದ ಕಾಲೇಜಿಗೆ ಒಳ್ಳೆ ಹೆಸರನ್ನ ತರುವಲ್ಲಿ ಯಶಸ್ವಿ ಕೂಡ ಆಗಿದ್ದ. ಅದೇ ಕಾರಣಕ್ಕೆ ಪ್ರಿನ್ಸಿಪಲ್ಗೆ ಅಚ್ಚುಮೆಚ್ಚಿನ ಸ್ಟೂಡೆಂಟ್ ಕೂಡ ಆಗಿದ್ದ ಸೃಜನ್. ಸರ್, ಇವರೇ ನನ್ನ ಸಂಬಂಧಿಕರು, ಇವಳು ನನ್ನ ತಂಗಿ ಅಂತ ಲಕ್ಷ್ಮೀನ ಪರಿಚಯ ಮಾಡಿಕೊಟ್ಟೋನು ಸಿರಿಯನ್ನ ಫ್ರೆಂಡ್ ಅಂತ ಪರಿಚಯ ಮಾಡಿಕೊಟ್ಟ. ದುಷ್ಯಂತ್ ರಾಜವಂಶಿ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಸೃಜನ್ ಅಂತ ನಕ್ಕವರು ಎಲ್ಲರನ್ನ ಆತ್ಮೀಯವಾಗಿ ಮಾತಾಡಿಸಿ ಇಬ್ಬರು ಹೆಣ್ಮಕ್ಳಿಗೂ ಯಾವ ವಿಷಯದಲ್ಲಿ ಆಸಕ್ತಿ ಇದೆ ಅಂತ ಕೇಳಿದ್ರು. ನಮಗೆ ಕಾಮರ್ಸಲ್ಲಿ ಆಸಕ್ತಿ ಇದೆ ಅಂತ ಹೇಳಿದಾಗ ಇಬ್ಬರಿಗೂ ಅಪ್ಲಿಕೇಶನ್ ಕೊಟ್ಟು ಫಿಲ್ ಮಾಡೋಕ್ಕೆ ಹೇಳಿದ್ರು. ಇಬ್ಬರು ಹೆಣ್ಮಕ್ಳು ಅದನ್ನು ತುಂಬಿಕೊಟ್ಟ ನಂತರ ಒಮ್ಮೆ ಚೆಕ್ ಮಾಡಿದ ಪ್ರಿನ್ಸಿ ಇದರ ಜೊತೆಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ಕೊಡೋಕೆ ಹೇಳಿದ್ರು. ಸೃಜನ್ ಮೊದಲೇ ಹೇಳಿದ್ರಿಂದ ಅವರು ಕೂಡ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತಂದಿದ್ರು.
ಇದನ್ನು ಆಫೀಸ್ ರೂಮಿಗೆ ಕೊಟ್ಟು ಅಮೌಂಟ್ ಕಟ್ಟಿ ಅಂತ ಅಂದಾಗ ಎಲ್ಲರೂ ಒಪ್ಪಿ ಅಲ್ಲಿಂದ ಹೊರಗಡೆ ಬಂದರೆ ಸೌರಭ್ ಮತ್ತು ದುಷ್ಯಂತ್ ಇಬ್ಬರ ಕಾರ್ಡ್ ಪಡೆದುಕೊಂಡ ಸೃಜನ್, ನೀವು ನಾಲ್ಕು ಜನ ಕ್ಯಾಂಟೀನಲ್ಲಿರಿ, ನೀವಿಬ್ಬರು ನನ್ನ ಜೊತೆ ಬನ್ನಿ, ಬ್ಯಾಂಕಲ್ಲಿ ಡಿ ಡಿ ತೆಗೆಸ್ಬೇಕು ಅಂತ ಕರ್ಕೊಂಡು ಹೋದ. ಕ್ಯಾಂಟೀನಲ್ಲಿ ಕೂತಿದ್ದ ಸೌರಭ್, ನಾವೆಲ್ಲ ಈ ಥರ ಓದಿದ್ದು ನೆನಪಿದೆಯಾ ದುಷ್ ನಿನಗೆ ಅಂತಂದಾಗ, ಅದೆಲ್ಲ ಆಗ ಕಣೋ ಸೌರು, ಈಗ ಕಾಂಪಿಟೇಷನ್ ಪ್ರಪಂಚ. ನಾವೆಲ್ಲ ಓದೋವಾಗ ಕನ್ನಡ, ಇಂಗ್ಲೀಷ್, ಹಿಂದಿ, ವಿಜ್ಞಾನ, ಸಮಾಜ ಅಷ್ಟೇ ಇರ್ತಾಯಿತ್ತು. ಹೆಚ್ಚು ಅಂದರೆ ಒಂದು ಡ್ರಾಯಿಂಗ್ ಇರ್ತಾಯಿತ್ತು. ಆದರೆ ಈಗ ಪಾರ್ಟ್ ಎ ವಿಷಯ ಅಂತೆ, ಪಾರ್ಟ್ ಬಿ ವಿಷಯ ಅಂತೆ, ಪರೀಕ್ಷೆ ಅಂದರೆ ಯುದ್ಧ ಅನ್ನೋ ಹಾಗೆ ಮಕ್ಕಳಿಗೆ ತಲೆಗೆ ತುಂಬಿಟ್ಟಿದ್ದಾರೆ. ಇನ್ನು ಕಾಲೇಜಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಜೊತೆಗೆ ಇಷ್ಟ ಆಗಿರೋ ನಾಲ್ಕು ವಿಷಯಗಳಷ್ಟೇ. ಈಗ ಅಯ್ಯಯ್ಯೋ ಅಂತ ಹಳೆಯ ಕಾಲೇಜ್ ದಿನಗಳನ್ನು ಮಾತಾಡುತ್ತಾ ಕಾಫಿ ಕುಡಿಯುತ್ತಾ ಇದ್ದಾಗ ಲಚ್ಚಿ ಬಂದಿದ್ಲು. ಅವಳೆಲ್ಲಿ ಅಂತ ಕೇಳಿದಾಗ, ಅವಳ ಡಿ ಡಿ ಈಗ ತೆಗೆಸ್ತಾ ಇದ್ದಾರೆ, ನಂದು ಆಯಿತು, ಅದಕ್ಕೆ ಆಫೀಸ್ ಬಳಿ ಕ್ಯೂನಲ್ಲಿ ನಿಲ್ಲು ಅಂತ ಹೇಳಿ ಕಳಿಸ್ದ ಅಣ್ಣ. ಅಡ್ಮಿಷನ್ ಮುಗಿದ ನಂತರ ನಾವೇ ಬರ್ತೀವಿ, ನೀವು ಇಲ್ಲೇ ಇರಿ ಅಂತ ಎಲ್ಲರಿಗೂ ಹೇಳಿ ಅಲ್ಲಿಂದ ಹೋದ್ಲು. ಡಿ ಡಿ ತಗ್ಸೋವಾಗ ಸಿರಿ ಅಂತ ಕರೆದ ಸೃಜನ್. ಹಾಂ ಅಂತಂದ್ಲು ಅಷ್ಟೆ. ಯಾಕೆ ನೀನು ಮೊದಲಿನ ಹಾಗೆ ಮಾತಾಡ್ತಾ ಇಲ್ಲ? ಆಗೆಲ್ಲ ನನ್ನ ಹತ್ರ ಎಷ್ಟು ಮಾತಾಡ್ತಾ ಇದ್ದೆ, ಆದರೆ ಈಗ ಯಾಕೆ ನಾನೇ ಮಾತಾಡ್ಸಿದ್ರು ಹಾಂ ಹ್ಞೂ ಅಂತೀಯಾ ಅಂತ ಕೇಳ್ದ. ಅವನಿಗೆ ಮೊದಲಿದ್ದ ಸಿರಿ ಬೇಕಿತ್ತು. ಹಾಗೇನಿಲ್ಲ, ತುಂಬ ದಿನ ಮನೆಯಲ್ಲಿದ್ದೆ ಅಲ್ವಾ ಅದಕ್ಕೆ ಅಂತಂದಾಗ ಅವನೇನು ಮತ್ತೆ ಮಾತಾಡೋಕೆ ಹೋಗಲಿಲ್ಲ. ಸರಿ ಬಾ ಹೋಗೋಣ, ಅಲ್ಲಿ ನನ್ನ ತಂಗಿ ಕಾಯ್ತಾ ಇರ್ತಾಳೆ ಅಂತಂದಾಗ ಅವನ ಹಿಂದೆ ಬರ್ತಾ ಇದ್ದವಳನ್ನು ಕಂಡು ಅವನೇ ಹೆಜ್ಜೆಯನ್ನು ನಿಧಾನವಾಗಿ ಇಡುತ್ತಾ ಅವಳ ಹೆಜ್ಜೆಗೆ ಹೆಜ್ಜೆ ಹಾಕಿ ಆಫೀಸ್ ರೂಮಿನ ಬಳಿ ಹೋದರು. ಅಷ್ಟರಲ್ಲಾಗಲೇ ಕ್ಯೂನಲ್ಲಿ ಇನ್ನೊಬ್ಬರದ್ದು ಮುಗಿದ ನಂತರ ಇವರದ್ದಿತ್ತು. ಇಬ್ಬರ ಡಾಕ್ಯುಮೆಂಟ್ಸ್, ಕಾಲೇಜಿನ ಅಪ್ಲಿಕೇಶನ್ ಎಲ್ಲವನ್ನ ಕೊಟ್ಟು ಪ್ರೊಸೀಜರ್ ಮುಗಿಸಿ ಕ್ಯಾಂಟೀನ್ ಬಳಿ ಬಂದರು. ಅಡ್ಮಿಷನ್ ಆಗಿದೆ, ಮುಂದಿನ ವಾರದಿಂದ ಕಾಲೇಜ್ ಅಂತಂದ. ಸರಿ ಕಣೋ, ತುಂಬ thanks, ನೀನಿದ್ದಿದ್ದಕ್ಕೆ ನೋಡು ಬೇಗ ಆಯಿತು ಅಂತ ಹೇಳಿ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಆಫೀಸ್ ಕಡೆ ಹೊರಟ್ರೆ, ಸೌರಭ್ ಕಾಲೇಜ್ಗೆ ಹೋದರೆ ಕಾವ್ಯ ಮತ್ತು ಲಚ್ಚಿ ಸಿರಿಯನ್ನ ಕರ್ಕೊಂಡು ಮನೆ ಕಡೆಗೆ ಹೊರಟ್ರು. ಏನೋ ಸೃಜನ್, ಯಾರೋ ಅದು ಅಂತ ಅವನ ಫ್ರೆಂಡ್ಸ್ ಬಂದು ಕೇಳಿದಾಗ, ನನ್ನ ರಿಲೇಷನ್ಸ್ ಕಂಡ್ರೋ, ಒಬ್ಳು ನನ್ನ ಬೆಸ್ಟ್ ಫ್ರೆಂಡ್, ಮತ್ತೊಬ್ಳು ನನ್ನ ತಂಗಿ. ಮಕ್ಕಳ ಅವ್ರ ಮೇಲೆ ಯಾರಾದರೂ ಕಣ್ಣಾಕಬೇಕು, ಕಣ್ಕಿತ್ತು ಜಾಮೂನ್ ಮಾಡಿ ತಿಂದುಬಿಡ್ತೀನಿ ಅಂತಂದಾಗ ಅವನ ಫ್ರೆಂಡ್ಸ್ಗಳು, ಅಲ್ಲ ಮಾರಾಯ, ಮಾಮೂಲಿಯಾಗಿ ನೀನು ಹುಡುಗಿರನ್ನ ನೋಡೋಕೆ ರೇಗ್ಸೋಕೆ ಬಿಡೋದಿಲ್ಲ, ಅಂತಹದ್ರಲ್ಲಿ ನಿಮ್ಮನೆ ಹೆಣ್ಮಕ್ಳಿಗೆ ತೊಂದರೆ ಮಾಡ್ತೀವಾ ಅಂದಾಗ, ಯಾರ ಮನೆ ಹೆಣ್ಮಕ್ಳಿಗೂ ತೊಂದರೆ ಮಾಡಬಾರ್ದು ಅಂತ ವಾರ್ನ್ ಮಾಡ್ದ ಸೃಜನ್. ಆಯ್ತಪ್ಪ ಹೀರೋ, ನಮ್ಮನ್ನು ಮದುವೆ ಆಗೋ ಹೆಣ್ಣನ್ನು ಬಿಟ್ಟು ಬಾಕಿ ಎಲ್ಲ ಹೆಣ್ಮಕ್ಳು ನಮಗೆ ಅಕ್ಕ ತಂಗಿ ಅಂತ ಅನ್ಕೋತೀವಿ ಆಯಿತಾ ಅಂತ ಹೇಳಿದ್ರು ಒಂದೇ ವಾಯ್ಸಲ್ಲಿ.
ಆದರೆ ಕಾಲೇಜಿಗೆ ಬಂದಾಗಿಂದ ಜೋಡಿ ಕಣ್ಣುಗಳು ಸೃಜನ್ನನ್ನು ಗಮನಿಸ್ತಾ ಇದ್ವು. ಆದರೆ ಆ ವಿಷಯ ಯಾರಿಗೂ ತಿಳಿಯದಾಯಿತು. ಕಾಲೇಜ್ ಶುರು ಆಗೋಕೆ ಇನ್ನೂ ಒಂದು ವಾರ ಇತ್ತು ಅಂತ ಸೃಜನ್ ಈ ದಿನ ಬರೋಕೆ ಹೇಳಿದ್ದ. ಯಾಕಂದರೆ ಕಾಲೇಜಲ್ಲಿ ಅವನಿಗೆ ಅವನದೇ ಆದ ಫ್ಯಾನ್ ಬೇಸ್ ಇತ್ತು, ಅದರಲ್ಲೂ ಹುಡುಗಿರು. ಆದರೆ ಇವತ್ತಿಗೂ ಯಾವ ಹೆಣ್ಣನ್ನು ಕೂಡ ಕಣ್ಣೆತ್ತಿ ನೋಡಿಲ್ಲ ಭೂಪ, ಸಿರಿ ಮತ್ತು ಲಚ್ಚಿಯನ್ನ ಬಿಟ್ಟು. ಹಾಗಾದರೆ ಆ ಜೋಡಿ ಕಣ್ಣುಗಳು ಸಿರಿಗೆ ಸಂಬಂಧಪಟ್ಟಿದ್ದ ಅಥವಾ ಸೃಜನ್ಗ? ಅವರಿಬ್ಬರ ನಡುವೆ ಏನಾದರೂ ಗಂಡಾಂತರ ಬರುತ್ತಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.